ಆಹಾ, ಸೂಪರ್ ಟೇಸ್ಟ್ ಸೂಪರ್. ಇಷ್ಟೊಂದು ಸೂಪರ್ ಆಗಿರೋ ಮೊಟ್ಟೆ ಕೋಳಿ ಸಾರನ್ನ ಮಾಡೋದು ಹೇಗೆ, ಬನ್ನಿ ನೋಡೋಣ. ವಿಡಿಯೋ ಕೊನೆವರೆಗೂ ನೋಡಿ ಮೊಟ್ಟೆ ಕೋಳಿ ಸಾರು ಹೇಗೆ ಮಾಡೋದು ಅಂತ. ಮೊದಲಿಗೆ ಒಂದು ಬಾಣಲಿ ಇಟ್ಕೊಬೇಕು. ಚಕ್ಕೆ ಲವಂಗ ಹಾಕ್ಕೊಬೇಕು. ಆಮೇಲೆ ಈರುಳ್ಳಿ, ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಇವಿಷ್ಟನ್ನು ಹಾಕಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಬೇಕು. ನಿಮ್ಗೆ ಕಲರ್ಗೆ ಬೇಕು ಅಂದರೆ ಗುಂಟೂರು ಮೆಣಸಿನ್ಕಾಯಿ ಒಂದು ಮೂರನ್ನ ಹಾಕ್ಕೊಂಡು ರೋಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಗಸಗಸೆ ಹಾಕ್ಕೊಬೇಕು. ಜಾಸ್ತಿ ಇದೇನು ಗಸಗಸೆನ ಬೇಗನೆ ಹಾಕೋಬೇಕಂತೇನಿಲ್ಲ, ಎಲ್ಲ ಮಸಾಲೆ ಆದಮೇಲೆ ಹಾಕೊಬೋದು. ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ಮೆಣಸು, ಕಾಳು ಮೆಣಸು ಬರುತ್ತಲ್ಲ ಅದು. ಅದಾದಮೇಲೆ ಕಡಲೆ ಹಾಕ್ಕೋಬೇಕು. ಇದಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು, ಎಲ್ಲ ಸಾಫ್ಟಾಗಿ ಬೇಯಬೇಕು. ಇದಿಷ್ಟು ಆದಮೇಲೆ ಮನೇಲೇ ಮಾಡಿರುವಂಥ ಧನಿಯಾ ಪೌಡರ್, ಧನಿಯಾ ಪುಡಿ, ಅದನ್ನು ಬೇಕಾದರೆ ನಿಮಗೆ ಹೇಗೆ ಮಾಡೋದು ಅಂತ ಕಮೆಂಟ್ ಹಾಕಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನೆಕ್ಸ್ಟು ಕಾಯಿ ಆ್ಯಡ್ ಮಾಡ್ಕೊಬೇಕು. ನೆಕ್ಸ್ಟು ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಸ್ಮೆಲ್ ಬರುತ್ತೆ, ಅದು ಎಲ್ಲ ಧನಿಯಾ ಪೌಡ್ರೆಲ್ಲ ಹಾಕಿದ್ವಲ್ಲ ಅದು ರೋಸ್ಟ್ ಆದಮೇಲೆ ಸ್ಮೆಲ್ ಬರುತ್ತೆ. ಇದಿಷ್ಟು ಆದಮೇಲೆ ಆರಿಸ್ಕೊಳ್ಳಿ. ಆರಿಸಿದ್ಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಒಂದು 3-4 ರೌಂಡು ರುಬ್ಕೊಳ್ಳಿ. ಅದು ನೈಸ್ ಆಗುತ್ತೆ. ನೀವು ಕೈಯಲ್ಲಿ ಚೆಕ್ ಮಾಡ್ಕೊಳ್ಳಿ, ನುಣ್ಣಗೆ ಆಗಿದೆಯಾ, ನೈಸ್ ಆಗಿದೆಯಾ ಅಂತ. ಇನ್ನೂ ನೈಸ್ ಆಗಿಲ್ಲ ಅಂದರೆ ಇನ್ನೊಂದು ರೌಂಡ್ ರುಬ್ಕೊಳ್ಳಿ. ನೆಕ್ಸ್ಟು ಕುಕ್ಕರ್ನ ಇಟ್ಬಿಟ್ಟು ಒಲೆ ಮೇಲೆ ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದು ಹೋಮ್ ಮೇಡೆ, ಆಲ್ರೆಡಿ ನಾನು ಹಾಕಿದ್ದೀನಿ ಹೇಗೆ ಮಾಡೋದು ಅಂತ. ನೆಕ್ಸ್ಟು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಯಾಕಂದರೆ ಹಸಿ ಬೆಳ್ಳುಳ್ಳಿ ಹಸಿ ಶುಂಠಿನ ಹಾಕಿ ರುಬ್ಕೊಂಡಿರ್ತೀವಲ್ಲ, ಅದು ಸ್ಮೆಲ್ ಹೋಗೋವರೆಗೂ, ಅದಕ್ಕೋಸ್ಕರ. ನೆಕ್ಸ್ಟು ಇದೆಲ್ಲ ಫ್ರೈ ಆದಮೇಲೆ ಮಾಂಸ ಹಾಕ್ಕೊಬೇಕು. ಇದು 2 kg ಮಾಂಸ ಮೊಟ್ಟೆ ಕೋಳಿದು ಹಾಕ್ಕೊಂಡು ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜೊತೆ, ಎಣ್ಣೆ ಜೊತೆ. ನೆಕ್ಸ್ಟು ಇದೆಲ್ಲ ರೋಸ್ಟ್ ಆದಮೇಲೆ ಉಪ್ಪು ಹಾಕ್ಕೊಬೇಕು, ನಿಮ್ಮ ಅಳತೆ ತಕ್ಕಂತೆ. ನಮ್ಗೆ ಅಳತೆ ಗೊತ್ತಾಗ್ತಿದೆ, ಅದಕ್ಕೋಸ್ಕರ ನಾವು ಹಾಕ್ಕೊತಾ ಇದ್ದೀವಿ. ನೀವು ನಿಮ್ಮ ಕ್ವಾಂಟಿಟಿ ಚಿಕನ್ ಜೊತೆಗೆ ನೀವು ಎಷ್ಟು ಬೇಕು ಅಷ್ಟನ್ನ ಹಾಕ್ಕೊಬೋದು. ನೆಕ್ಸ್ಟು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಎಷ್ಟು ಅಂದರೆ ಅದು ಫುಲ್ಲು ನೀರು ಬಿಡಬೇಕು, ಮತ್ತು ಅರ್ಧ ಅದರಲ್ಲೇ ಬೇಯಬೇಕು. ಉಪ್ಪಿನದ್ರಲ್ಲಿ ಮತ್ತು ಶುಂಠಿ ಬೆಳ್ಳುಳ್ಳಿ ಏನು ಹಾಕಿದ್ದೋ ಅದರಲ್ಲೇ ಚೆನ್ನಾಗಿ ಅರ್ಧ ಬೆಂದ ಮೇಲೆ ಆಮೇಲೆ ಮಸಾಲೆ ಹಾಕಬೇಕು. ಈಗ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಸೊ ಇದು ಏನಕ್ಕೆ ಅಂದರೆ ನ್ಯೂ ಇಯರ್ ಸ್ಪೆಷಲ್ ಇತ್ತಲ್ವ, ಅದಕ್ಕೋಸ್ಕರ ಮಾಡಿರುವಂಥದ್ದು. ನಾಟಿ ಕೋಳಿದು ಮನೇಲೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ ಸಾರು, ಅದಕ್ಕೋಸ್ಕರ. ಇವಾಗ ಮಸಾಲೆ ಆ್ಯಡ್ ಮಾಡ್ಕೊಳ್ಳಿ. ಅವಾಗ ಏನು ರುಬ್ಬಿದ್ರು ಅಂತಲ್ಲ ಅದು ಮಸಾಲೆ ಹಾಕ್ಕೊಂಡು ಮತ್ತು ಅದು ಮಿಕ್ಸಿ ಇತ್ತಲ್ಲ ಅದರಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ಅಲರ್ಸ್ಬಿಟ್ಟು ಇದ್ರೊಳಗಡೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಒಂದು ಸೌಟ್ ತೊಗೊಂಡು ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಎಲ್ಲ ಮಸಾಲೆ ಎಲ್ಲ ಅದಕ್ಕೆ ಮಿಕ್ಸ್ ಆಗಬೇಕು. ಮಸಾಲೆಯಲ್ಲೂ ಫ್ರೈ ಮಾಡ್ಕೊಳ್ಳಿ ಒಂದು 10 ನಿಮಿಷ. ಇಲ್ಲಿ ಕ್ಲಿಪ್ ಮಿಸ್ ಆಗಿದೆ ಅಷ್ಟೇ. ಮಸಾಲೆಲೆಲ್ಲ ಫ್ರೈ ಆದಮೇಲೆ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡಾದ್ಮೇಲೆ ಲಾಸ್ಟಲ್ಲಿ ಉಳ್ದಿತ್ತಲ್ಲ ಅದ್ರದ್ದು ಮೊಟ್ಟೆ ಕೋಳಿದು ಅದ್ರದ್ದು ಮೊಟ್ಟೆ ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ಹಾಕ್ಕೊಂಡು ಲಾಸ್ಟಲ್ಲಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ 10 ವಿಜಿಲ್ನ ಹೊರಡಿಸ್ಕೊಳ್ಳೇಬೇಕು. ಯಾಕಂದರೆ ಇದು ಬೇಯಲ್ಲ ಅಷ್ಟು ಸುಲಭವಾಗಿ, ಅದಕ್ಕೋಸ್ಕರ. ನೆಕ್ಸ್ಟು ವಿಜಿಲ್ನ ಎತ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ ಬೆಂದಿದೆಯಾ ಇಲ್ಲ ಅಂತ. ಅಂದರೆ ಸೂಪರ್ ಟೇಸ್ಟ್ ಇರುತ್ತೆ. ತೆಳ್ಳಗೆ ನೀವೇನು ಚಳಿಗೆ ರಸಂ ಬೇಕು ಅಂತೀರ ಅದೇ ಥರ ಇರುತ್ತೆ, ಸೂಪರಾಗಿರುತ್ತೆ.